ಒಂದೆಡೆ ಈ ದಲಿತರು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ನಮಗೆ
ಅವ್ರ್ಯಾಕೆ ಜಾತಕ? ಅವ್ರ ರೈಟ್ ರೀ ಅದು. It is a right. ಯಾರು ಪಕ್ಷಿಗಳ ಕಾಯಲ್ಲ. ಸಂವಿಧಾನ ಅವ್ರಿಗೆ ಎಲ್ಲ ತರದ ಹಕ್ಕು ಕೊಟ್ಟಿದೆ. ಅವ್ರಿಗೆ ಏನ್ ಕೊಡ್ಬೇಕು ನೀವು ಮಾಡಿದ್ದೀರಿ, ನಾವು ಮಾಡಿದ್ದೀವಿ. ಅವ್ರ್ಯಾಕೆ ಜಾತಕ ಪಕ್ಷಿಗಳ? ಅವ್ರ ರೈಟ್ ಅದು.
ಇಲ್ಲ, dk shivakumar ನನ್ಗೆ ಸಪೋರ್ಟಾಗಿ ಮಾತಾಡಿರೋದು. ಇಂಥ ಹಣ ಒಂದು ತಿಂದಾಕಿದಾರಲ್ಲ, ಅದನ್ನ ಸ್ವಲ್ಪ ಜೋರಾಗಿ ಮಾತಾಡು ಅಂತ ಹೇಳಿರೋದು dk shivakumar. Right, ಅವ್ರ ರೈಟ್ ಅನ್ನ ಕಿತ್ಕೊಂಡಿದ್ದೀರಲ್ಲ ನೀವು ಇವತ್ತು, ಅವ್ರ ಹಕ್ಕನ್ನ ಕಸ್ಕೊಂಡಿದ್ದೀರಲ್ಲ, ಅದಕ್ಕೆ dk shivakumar ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ನನಗನ್ಸ್ತತೆ. ಇವರೊಬ್ಬರೇ ಅಲ್ಲ ಹೇಳಿರೋದು, ನಮ್ಮ PWD ಮಂತ್ರಿ ಹೇಳಿದ್ದಾರೆ. PWD ಮಂತ್ರಿ ಜಾರಕಿಹೊಳಿ ಅವರು ಬೆಳಗಾವಿಯಲ್ಲಿ ಪ್ರೆಸ್ ಮೀಟಲ್ಲಿ ಕೇಳಿದಾಗ, ಈ ಥರ ದಲಿತರ ಹಣ ನುಂಗಾಕಿದಾರಲ್ಲ ನಿಮ್ಮ ಸರ್ಕಾರದಲ್ಲಿ ಮಂತ್ರಿಗಳು ಶಾಸಕರು, ಏನು ಹೇಳ್ತೀರಾ ಅಂದಾಗ ಅವ್ರು ಹೇಳಿದ್ದಾರೆ. ನಾನು ಪ್ರೆಸ್ ಓದ್ತೀನಿ ಅದನ್ನು, ನೆಕ್ಸ್ಟ್ ಓದೋವಾಗ ಓದ್ತೀನಿ, ನಾನು ಹೇಳ್ತೀನಿ ಅದನ್ನು. ನಿಜಕ್ಕೂ ಇದು ಸರ್ಕಾರಕ್ಕೆ ಕಳಂಕ. ಅವ್ರೇನಾದರೂ ಮಾಡಿದ್ರೆ ಇದು ನಿಜಕ್ಕೂ ಸರ್ಕಾರಕ್ಕೆ ಕಳಂಕ, ಕಪ್ಪು ಚುಕ್ಕೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಈ ಹಗರಣದಲ್ಲಿ ಸರ್ಕಾರ ಭಾಗಿಯಾಗಿದೆ. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು ಈಗ.